ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿ ಸರ್.
ಸರ್, TATA SUMO ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ನಾಲ್ಕು ಸರ್.
ಎರಡು ಸಾವಿರದ ನಾಲ್ಕಾ?
ಹ್ಞೂ ಸರ್.
ಓನರ್ ಎಷ್ಟು ಇದಾರಲ್ಲ?
ಓನರ್ ಐದನೇ ಓನರ್, ನಾಲ್ಕನೇ ಓನರ್ ಸರ್ ನಾವು. ಈಗ ತೊಗೊಳೋದು ಐದನೇ ಅದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಆಲ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎರಡು ಸಲ ಎರಡು ಲಕ್ಷ ಹತ್ತು ಸಾವಿರ ಐತೆ.
ಎರಡು ಲಕ್ಷ ಹತ್ತು ಸಾವಿರ ಹೊಡಿದೆಯಾ?
ಹ್ಞೂ sir.
Tyre condition?
Tyre condition fifty percent sir.
ಇದು ಫೀಚರ್ಸ್ ಏನು ಗಾಡಿದು?
ಏನು ಸರ್?
ಫೀಚರ್ಸ್ ಒಳಗಡೆ?
ಫೀಚರ್ಸ್ ಒಳಗಡೆ ಏನಿಲ್ಲ, ಸಾದಾ ಸ್ಟೇರಿಂಗ್ ಸರ್.
ಹ್ಞೂ
ಸಿಸ್ಟಮ್ ಇದೆ.
ಹಾಂ.
ಊಪರ್, ಸಬ್ ಊಪರ್
ಹಾಂ.
ಸಿಸ್ಟಮು, ಮತ್ತು ಏನಿಲ್ಲ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಹದಿನಾಲ್ಕು ಹದಿನೈದು sir, D I engine. Two nought seven, ಹಾಂ, two nought seven D I engine sir.
D engine. ಹ್ಞೂ, location?
Lining pump lining pump.
ಹಾಂ ಹಾಂ ಲೊಕೇಶನ್ ಗಾಡಿ ಇರೋದು?
ಯಾವುದು? Location Koppal district, Kukanur taluk sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಒಂದು ಲಕ್ಷ ಹೇಳ್ತೀವಿ ಸರ್, ಅದು ಏನೋ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀವಿ.
ಈಗ ಒಂದು ಲಕ್ಷ ಹೇಳ್ತಿದ್ರ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ಒಂದು ನಿಮ್ಮ ಕಡೆಯಿಂದ ಬಂದರೆ ಒಂದು ಏಯ್ಟಿ ಫೈನಲ್ ಸರ್.
ಒಂದು ಎಂಬತ್ತು ಸಾವಿರ ಕೊಡ್ತೀರಾ?
ಹ್ಞೂ ಸರ್.
ಎಂಬತ್ತು ಸಾವಿರ. ಮಾಡಲ್ ಎರಡು ಸಾವಿರದ?
ನಾಲ್ಕು ಸರ್.
ನಾಲ್ಕು ಮಾಡಲು. ಓನರ್ ಎಷ್ಟು ಅಂದರೆ?
ನಾಲ್ಕನೇ ಸರ್.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
ಎಂಬತ್ತು ಸಾವಿರ ಫೈನಲ್ ಕೊಡ್ತೀರಾ? ಕೊಪ್ಪಳ ಅಲ್ಲ?
ಹಾಂ, ಕೊಪ್ಪಳ ಡಿಸ್ಟಿಕ್, ಯಲಬುರ್ಗಾ ತಾಲೂ, ಇದು ಕುಕನೂರು ತಾಲೂಕು ಸರ್.
ಹ್ಞೂ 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 ಓಕೆ
ಕುಕನೂರು ತಾಲೂಕಲ್ಲೇ ಇರೋದು ಗಾಡಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಹಾಂ ಸರ್. ಹಾಂ, ಮಾಡ್ತೀವಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಕೊಡ್ತೀವಿ.
Thank you, thank you.